Ballari ಜೈಲಿನಲ್ಲೂ ಖೈದಿಗಳದ್ದೇ ದರ್ಬಾರಂತೆ. ಜೈಲಿನಲ್ಲಿ ಆರು ಮೊಬೈಲ್ ಫೋನ್ಗಳು ಪತ್ತೆಯಾಗಿವೆ. ಮೂರನೇ ಬ್ಯಾರಕ್ನ ನೆಲದ ಅಡಿ ಮೂರು ಕೀಪ್ಯಾಡ್ ಮೊಬೈಲ್ ಸಿಕ್ಕಿದೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿ ಕಾನೂನು ಬಾಹಿರವಾಗಿ ಚಟುವಟಿಕೆಗಳು ನಡೀತಾ ಇದೋ ಅದೇ ರೀತಿ ಬಳ್ಳಾರಿ ಜೈಲಿನಲ್ಲೂ ಕೂಡ ಆಗ್ತಾ ಇದೆ ಕೈದಿಗಳದ್ದೇ ದರ್ಬಾರ್. ಗಿಡಗಳ ಮರೆಯಲ್ಲಿ ಮೂರು ಕೀಪ್ಯಾಡ್ ಫೋನನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಎರಡು ಬಾರಿಯೂ ಕೀಪ್ಯಾಡ್ ಮೊಬೈಲ್ ಸಿಕ್ಕ ಹಿನ್ನೆಲೆ ಕೀಪ್ಯಾಡ್ ಸೆಟ್ಗೆ ನೆಟ್ವರ್ಕ್ ಸಿಗುತ್ತಾ ಅನ್ನೋ ಪ್ರಶ್ನೆ ಈಗ. ಆರು ಮೊಬೈಲ್ ಫೋನ್ಗಳು ಸದ್ಯ ಸಿಕ್ಕಿವೆ. ಜೈಲಿನಲ್ಲಿ ಸಿಕ್ಕಿರುವಂತಹ ಮೊಬೈಲ್ ಫೋನ್ಗಳನ್ನು ನೀವು ನೋಡ್ತಾ ಇದ್ದೀರಿ. ಖೈದಿಗಳ ಬಳಿ ಸಿಕ್ಕಂತಹ ಮೊಬೈಲ್ಗಳಿವು. ಮೂರನೇ ಬ್ಯಾರಕ್ನ ನೆಲದ ಅಡಿ ಮೂರು ಕೀಪ್ಯಾಡ್ ಮೊಬೈಲ್ ಸಿಕ್ಕಿರೋದು. ಹಾಗಾದರೆ ಕೀಪ್ಯಾಡ್ ಸೆಟ್ಗೆ ಇಲ್ಲಿ ನೆಟ್ವರ್ಕ್ ಸಿಗುತ್ತಾ? ಇದು ಪ್ರಶ್ನೆ. ಬಳ್ಳಾರಿ ಜೈಲಿನಲ್ಲೂ ಕೂಡ ಖೈದಿಗಳದ್ದೇ ದರ್ಬಾರ್ ನಡೀತಾ ಇದೆ. ಮೊಬೈಲ್ ಫೋನ್ಗಳು ಸಿಗುತ್ತೆ, ಬೇಕಾದ ವಸ್ತುಗಳನ್ನು ಆರಾಮಾಗಿ ಜೈಲಿನ ಒಳಗಡೆ ತರಿಸ್ಕೊಳ್ತಾರೆ.
ಫಿರ್ಯಾದಾರರಾದ ವೈ ಎಸ್ ಡೊಲ್ಲಣ್ಣನವರ್ ಜೈಲ್ ಸ್ಟಾಫ್ ಇರ್ತಾರೆ ಇವರು. ಇವರು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದರಲ್ಲಿ ವಿಚಾರ ಏನಂದರೆ, ಜೈಲ್ ಸೂಪ್ರೆಂಟ್ ಅವರ ನೇತೃತ್ವದಲ್ಲಿ ಒಂದು ಆಲ್ ಬ್ಯಾರಕ್ಸ್ ಜೈಲಲ್ಲಿ ಸರ್ಪ್ರೈಸ್ ಒಂದು ತಪಾಸಣೆ ಮಾಡಿರ್ತಾರೆ. ಇದರಲ್ಲಿ ಆರು ಕೀಪ್ಯಾಡ್ ಮೊಬೈಲ್ಸು ಮತ್ತು ಎರಡು ಚಾರ್ಜರ್ಸ್ ಸಿಕ್ಕಿರುತ್ತೆ ಅಂತ ಹೇಳಿ ಅವರು ಕೊಟ್ಟಿರುವಂಥ ಫಿರ್ಯಾದನ್ನು. ನೆಟ್ವರ್ಕ್ ಆ್ಯಕ್ಚುಲಿ ಜಾಮರ್ ಆ್ಯಕ್ಚುಲಿ ಮುಂಚೆ ಇದು ಟೂ ಜಿ ಜಾಮರ್ ಏನೋ ಇತ್ತು, ಈಗ ಫೈವ್ ಜಿ ಜಾಮರ್ ಹಾಕಿದ್ದಾರೆ. ಆ್ಯಕ್ಚುಲಿ ನೆಟ್ವರ್ಕ್ ಏನು ಸಿಗ್ತಾ ಇಲ್ಲ ಅಲ್ಲಿ. ಈಗ ತನಿಖೆಯಿಂದ ಅದು ನೆಟ್ವರ್ಕ್ ಸಿಕ್ತಿತ್ತು, ಅದು ಹಳೇದು ತಂದು ಹಂಗೆ ಇಟ್ಕೊಂಡಿದ್ರಾ ಏನು, ಅದ್ರ ಬಗ್ಗೆ ತನಿಖೆಯಿಂದ ತಿಳಿಬೇಕಾಗಿದೆ. ಅದೇ ಹಳೇದು, ತುಂಬ ಹಳೇದು, ಯಾಕೆಂದರೆ ಅವರು ಹೊರಗಡೆ ಪೊದೆಯೋದು ಇದರಲ್ಲಿ ತುಂಬ ಇದೆ, ಔಟ್ಸೈಡ್ ಬಿಟ್ಟಿರ್ತಾರಲ್ಲ, ಅವಾಗ ಎಲ್ಲಾದರೂ ಬಚ್ಚಿಟ್ಟು ಹಾಕ್ತಾರೆ ತೊಗೊಂಡು ಬಂದಿದ್ರಾ ಹಳೇದು ಅದು, ಅಥವಾ ಹೊಸದಾಗಿ ಎಲ್ಲಾದ್ರು ತೊಗೊಂಡು ಬಂದಿದ್ದಾರಾ, ಅದ್ರ ಬಗ್ಗೆ ತನಿಖೆಯಿಂದ ವಿವರ ತಿಳಿಬೇಕಾಗಿದೆ. ಫಿರ್ಯಾದಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.